ಕಂಟಪ್ಪ, ಏ ಕಂಟಪ್ಪ,
ಯಾಕ್ರಿ ಗೌಡ್ರ?
ಏನ್ ಮಾಡತ್ತಿ ಒಳಗ?
ಆ ಮ್ಯಾಗಿನ ಹೊಲ ಲೆಕ್ಕಪತ್ರ ನಸರತ್ರಿ ಗೌಡ್ರ.
ಇಲ್ಲೋ ಅದು ಸಿದ್ದಪ್ಪ ಮೂರ್ ತಿಂಗಳಾಯ್ತು ಬಡ್ಡಿ ಇಲ್ಲ ಗಂಟಿ ಇಲ್ಲ ಅವ್ರದು. ಕಡೆಗಿ ಗಂಟು ಕೊಡ್ಲಿಲ್ಲ ಅಂದ್ರ ಬಡ್ಡಿ ಯಾರು ಕೊಡತ್ತೇಳು. ಹಾ, ಇಲ್ಲ ಅಂದ್ರ ಗೌಡ್ರ ಬರ್ತಾರ ಮನಿಗೆ ತೇಳು.
ಹ್ಞೂ ರೀ ಗೌಡ್ರ. ಐತ್ರಿ ಗೌಡ್ರ.
ಹೋಗಿ ಬಾ.
ಹಾ ರೀ ಗೌಡ್ರ. ಅಂಬವ್ವ ಅಂಬವ್ವ, ಯಾರಿದೆ ಮನ್ಯಾಗ?
ಯಾಕ ತಮ್ಮ?
ಸಾವ್ಕಾರ ಬಡ್ಡಿ ಕೊಡತ್ತೆ ಮೊನ್ನೆ ಹೇಳ ಹೋಗಿದಲ್ಲ.
ಮನೆ ಹೇಳಿದೆ ತಮ್ಮ, ಜರ ಎಲ್ಲಾರು ಬಿಟ್ಟಾಕ ಕೊಟ್ಟಿಲ್ಲ.
ಕೊಡ್ರಿ ಕ- ನೋಡ್ರಿ, ಇಲ್ಕ ಸಾವ್ಕಾರ ಮನಿಗೆ ಬರ್ತಾನ ನೋಡು. ನೀವೇನ್ ರೊಕ್ಕ ಕೊಡಂಗ್ ಕಾಣ್ಸ ಅನ್ನಂದ್ರ ನಾ ಗೌಡಿಗೆ ಕರ್ಕೊಂಡ್ ಬರ್ತಾ.
ದಮಡಿ ತಮ್ಮ, ಇನ್ನೊಂದ್ ಎರಡು ದಿನ ಹಂಗ ಮಾಡ್ಲಿಕ್ ಹೋಗ್ಬೇಡ, ಕರ್ಕೊಂಡ್ ಬರಬೇಡ ತಮ್ಮ.
ಆ ಇಲ್ಲ ಇಲ್ಲ, ನಿಮ್ ಗೌಡಿಗೆ ಕರ್ಕೊಂಡ್ ಬರ್ತಾ, ನೀವೇನ್ ಕೊಡಂಗ್ ಕಾಣ್ಸಲ್ಲ.
ಯವ್ವ, ಹಿಟ್ಟೊಂದಿಲ್ಲ, ಹಂಗ ಮಾಡಿ ಸುಸುನ್ಯಾದ ಪಾರೊಂದ್ ಬರ್ತದ ಏನೋ ಉಳ್ಳಾಕ. ಬುತ್ತಿ ಕಟ್ಬೇಕಾರ ಹಿಟ್ಟಿಲ್ಲ, ಯಾರ್ ಮಾಡಿ ನಾಳೆ ಬೇಸ್ತಾರದ ಇವತ್ತು ದಿನ ಬಾನನೆ ಮಾಡಿ ಕಟ್ತೀನಿವ, ತೊಗೊಂಡ್ ಹೋಗಲಕ್ಕ ಬ್ಯಾಸರ ಆಗ್ಯದ ನನಗ. ತಂದು ಕೊಡೋ ರೇಟ್ ಕುಡಿಬೇಕು. ಹಿಟ್ಟು ಒಂದಿಲ್ಲ, ಏನ್ ಮಾಡ್ಲಿ, ಎರಡು ರೊಟ್ಟಿದ್ ಮಾಡ್ಬೇಕಂದಿಲ್ಲ. ಹಿಂಗೆ ನೋಡ್ದಾಗ ಯಾವತ್ ನೋಡಕ್ರಿ ಹಣಿ ಬರ್ರಿ ಅದು. ಏನ್ ಮಾಡ್ಲಿ ನಾ ಕುಂದ್ರಲ್ಲಕ್ಕಿಲ್ಲಿ ಬಾನನೆ ಮಾಡಿ ಕರ್ತ ಬೆಸ್ತಾರ ನಾಳೆ ಸಂತೆ ಇವತ್ತೊಂದಿನ ಒಯ್ಯಲಕ್ಕ ಹಂಗೆ. ಬ್ಯಾಡ್ ಬ್ಯಾಡ ಅಲ್ಲಕ ಸಂಗ್ ತೆಗೆದು ಕೂತ್ ಪಾರ ತಾರೇ ಕೆಲ್ಸಿಗೆ ಹೋಗುದು, ರೊಕ್ಕ ಸಾಲಂಗಿಲ್ಲ. ತಾ ನನಗರೆ ಹೋಗ್ಬಿಡಂಗಿಲ್ಲ. ಹ್ಯಾಂಗ್ ಮಾಡ್ಬೇಕು ನೋಡಿ ಆ ತಾಯಿ ಬಡ್ದಾಡೇ ಬಡ್ದಾಡ್ತದ. ಯಾನ್ ಮಾಡ್ದೇವ ಈಗ ಸಂಗಿಗ ಹ್ಯಾಂಗ್ ಮಾಡ್ತಾನೋ ಏನ್ ಸುದ್ದಿ. ಎಟತನ ರತಮ್ಮ ಹೋಗುದು ಸಡಸ್ಗ ಬಾ, ಜಳಕ ಮಾಡ್ಬಾ, ಕೆಲ್ಸಿಗೆ ಹೋಗಂಗಿಲ್ಲ, ಬುತ್ತಿ ಕಟ್ತೀನಿ ತೊಗೊಂಡ್ ಕಿಶನ್ ಹೋಗತೆ.
ಯವ್ವ, ಬುತ್ತಿ ಕಟ್ತಿ? ನಿನ್ನೆನೆ ಹಿಟ್ಟಿಲ್ಲತ್ತಿದಿ, ಬುತ್ತಿ ಹ್ಯಾಂಗ ಕಟ್ಟಕ್ ಯಾವ ನೀ?
ಹಿಟ್ಟಾಗಿ ಮೂರ್ ದಿನ ಆಯ್ತು. ರೇಷನ್ ನಾನ್ ಅಕ್ಕಿ ತಂದು ಅನ್ನ ಮಾಡೀನಿ, ಬುತ್ತಿ ಕಟ್ತಾ ತೊಗೊಂಡ್ ಹೋಗು. ನಾಳೆಗೆ ಬೆಸ್ತಾರ ಸಂತಿ ಅದ, ಸಂತಿ ದಿನ ನಿನ್ ಪಗಾರ ಬರ್ತದ, ಏನಾರ ತರಂತಮ್ಮ.
ಇರ್ಲಿ ಬಿಡು ಯವ್ವ, ನಾ ರೊಟ್ಟಿ ಚಪಾತಿ ಒಂದಿನಾರ ಏನ್ರಿ ಅಂದಿನಿ?
ನಮ್ಮ ಪರಿಸ್ಥಿತಿನೇ ಹಂಗೆ ಅದ, ಹ್ಯಾಂಗ್ ಬಂದಂಗ ಹೊಡ್ಯಾದು.
ತಮ್ಮ ನೀನು ಹೋದೆ ಅಂದ್ರ ದೌಡ, ನಾನು ಏನದ ಸಾವ್ಕಾರ ಹೊಲ್ದಾಗ ಕಸಾವ ಕಸಕ್ ಹೇಳ್ಯಾರ, ಒಂದ್ ಎಂಟು ದಿನ ಆತದ ಹೋಗು ಅಂದ್ರ ಸುಮ್ ಸಂಘದ ಏನಾರ ತುಂಬಾ ನೀ ಅದೋರ ಆತದ. ನೀ ಬ್ಯಾಡ ಬ್ಯಾಡ ಅಂದ್ರ ಹ್ಯಾಂಗ್ ಮಾಡೋದು? ಮನ್ಯಾಗ ಕೂತ್ರ ನಡೀತದ?
ಬ್ಯಾಡ ಯವ್ವ, ಮೊದಲೇ ಕೆಮ್ಮ ನೆಗಡಿ ಬಂದದತಿ, ಮತ್ತೆಲ್ಲಿ ಕೆಲ್ಸಿಗೆ ಹೋಗಿ ಆರಾಮ್ ತಪ್ಪಿಸ್ಕೊಂಡ್ ಕುಂಡಿರ್ತಿ. ಬ್ಯಾಡ, ಸುಮ್ಮ ಆರಾಮ್ ಇರು ನೀ ಮನ್ಯಾಗ. ಹೆಂಗಿದ್ರ ನಾ ಹೋಗೇ ಹೋಗ್ತೀನಿ ಅಲ್ಲಿ ಕೆಲ್ಸಿಗೆ.
ನೀ ಒಬ್ಬನೇ ದುಡಿದ್ರ ಹ್ಯಾಂಗ ಹೋತಮ್ಮ? ನಾಳೆ ಒಂದಿನ ಬಿಟ್ಟು ನಾಡ ಸಂಘದ, ಅದ್ರಾಗ ಬೇರೆ ಗೌಡರ ಆಳ ಮನುಷ್ಯ ಮನಿ ಬಂದ್ ಹೊಂಟಾನ ಹೋತಮ್ಮ, ಹ್ಯಾಂಗ್ ಮಾಡೋದು? ಬಡ್ಡಿ ಗಂಟ ಎರಡು ಕೊಡು ಅಲ್ಲಗತ್ತಾರ ತಮ್ಮ, ಬಡ್ಡಿ ಗಂಟ ಅಲ್ಲಿ ಕಡೆ ಬಡ್ಡಿಯರ್ ಕೊಡು ಅಂದಾರ. ನೀ ಒಬ್ಬನೇ ದುಡಿದ್ರ ಆಗದ ಹೋಗದ, ಬಾ ಬುತ್ತಿ ಒಯ್ ಬಾ, ನಾನು ಹೋತ್ನಿ.
ಆಯ್ತು ಯವ್ವ, ಯಾಕೆ ಇರಲ್ದಾಕ ಎಲ್ಲಿ ಸಾವ್ಕಾರನ ಬಲ್ಲಿ ಹೋತಿ ಕೆಲ್ಸಿಗೆ?
ಕೆಲ್ಸ ಸಾವ್ಕಾರ ಬಲ್ಲಿ ಹೋತಮ್ಮ.
ಆಯ್ತ್ ನೋಡವ, ಏನ್ ಮಾಡ್ತೀನಿ, ಬ್ಯಾಡ ಅಂದ್ರ ಹೊಟ್ಟೆ ಕೇಳಲ್ಲ. ಮತ್ತೆ ಇವ ಏನ್ ಮಾಡ್ಲಕತ್ತಂತಮ್ಮ?
ಬೆಳಗಾರ ಹೋದನ ಏನ್ ಮಾಡ್ಯಾನ ಮಣ್ಕೊಣ ನೋಡಿಪ್ಪ. ಸಂಘ ತೆಗೆದು ತಂಗಿದು ಮದ್ವಿ ಮಾಡ್ದಿ, ಬ್ಯಾಡ ಅಂದ್ರುನು ಕೇಳಿಲ್ಲ. ಗೌಡ್ರ ಬಲ್ಲಿ ರೊಕ್ಕ ತೆಗೆದು ತಮ್ಮಗ ಸಾಲಿಗೆ ರೊಕ್ಕ ತುಂಬಿದಿ.
ಇರ್ಲಿ ಬಿಡ ಯವ್ವ, ನಾ ಅಂತೂ ಸಾಲಿ ಕಲ್ತಿಲ್ಲ, ದಿನ ಒಬ್ಬರ ಬಲ್ಲಿ ದುಡ್ಲಿಕ್ ಹೋತೀನಿ. ತಮ್ಮರಿ ಚಂದಾಗಿ ಸಾಲಿ ಕಲ್ತು ಏನ್ರಿ ನೌಕರಿ ಮಾಡ್ಯಾ ಅಂತೇಳಿ ನನಗ ಆಸೆ ಅದ ಯವ್ವ.
ನಾವು ಮೊದಲೇ ಬಡ್ರು, ಊರಾಗ ಬಂದ್ರ ಮನಿ ಇಲ್ಲ, ಹೊಡಿಗ್ ಹೋದ್ರ ಹೊಲ ಇಲ್ಲ, ಮತ್ತ ನಮ್ಮಂತರು ಎಲ್ಲಿದ್ ಬರ್ಬೇಕು ತಮ್ಮ ನೌಕರಿ?
ಹಂಗ ಅನ್ಬೇಡವ, ಯಾಕ ಬಡ್ರಿಗೆ ನೌಕರಿ ಬರ್ಬೇಡ್ದೇನು? ನಾವು ಕಲ್ಸೋದ ಕಲ್ಸೋದು, ಮುಂದಿನ ಮುಂದ್ ದೇವ್ರ ಕೈಯಾಗ ಬಿಟ್ಟದ್ದು. ಆಯ್ತು ಯವ್ವ, ನಾ ಹೋತೀನಿ ನೋಡ್ ಕೆಲ್ಸಿಗೆ. ಇದೇ ಹೇಳ್ಕೊತ್ ಕುಂಡ್ರಾಕಿನಿ ಬರೇ.
ಏನ ಯವ್ವ, ಏನ್ ಸಂಘ ಸಾಲ ಏನ ಅಲಗತ್ತಿರ್ಲ?
ಏನಿಲ್ಲ ತಮ್ಮ, ಏನ್ ತಮ್ಮ,
ಮಕ್ಕೊಂಡಿದ್ದ ಹಿನೇ ಕೇಳಸ್ ನನಗ, ಅದೇ ನಿದ್ದಗಣ ಎದ್ ಬಂದಿದ.
ಏ ಏನೂ ಇಲ್ಲ ತಮ್ಮ, ಸಂಘ ಸಾಲ ಏನೂ ಇಲ್ಲ. ಯಾಕ್ಯವ?
ಏನೇ ಇಲ್ಲ ತಮ್ಮ.
ನೀ ಮೊದಲ ಕುಂಡ್ರಣ, ಅದ ಏನಾಗ್ಯದ ನನಗೆ ಹೇಳ ಮೊದಲ.
ಏನಿಲ್ಲ ತಮ್ಮ, ಆ ತಂಗಿ ಲಗ್ನಕ್ಕ ಸಂಘನಾಗ ಸಾಲ ತೆಗ್ದಿಲ್ಲ, ಅದೇ ತುಂಬಾದು ಅವ್ವ ನಾ ಮಾತಾಡ್ಲಕತ್ತಿದವು.
ಹಾ,
ಯಾಕಯವ?
ಹ್ಞೂ ಅಟ್ಟೆ ತಮ್ಮ,
ತಂಗಿ ಲಗ್ನಕ್ಕ ಸಂಘ ತೆಗ್ದಿದ್ರ ಗೊತ್ತದ, ಮತ್ತೇನ ಗೌಡಂದು ಗೌಡನ ಆಳ್ ಮನ್ಷ ಬಂದನ ರೊಕ್ಕ ಕೊಡದ ಬಡ್ಡಿ ಗಂಟೆ ಏನೋ ಅಲಗತ್ತಿದ್ರಲ್ಲ, ಏನ್ ಹೇಳ್ರ ನನಗ.
ಏ ಅದೇನಿಲ್ಲಪ್ಪ, ಏನು ಮಾತಾಡಿಲ್ಲ ನಾವು.
ಏನೇ ಇಲ್ಲ ಹೇಳ್ತಮ್ಮ ಅಟ್ಟೆ.
ಹಾ ಅದ್ ಅದು ಅದೇನ್ ನೀ ತಲೆ ಕೆಡ್ಸ್ಕೋಬೇಡ. ನೀ ಜಳಕ ಮಾಡ್ತೇನೆ ಮಾಡು, ಮಾಡಿ ಊಟ ಮಾಡಿ ನಿಂದ ನೀ ಸಾಲಿಗೆ ಹೋಗು.
ಹಾ,
ಯವ್ವ, ಅವ ಜಳಕ ಮಾಡಾನ, ಅವನಿಗೆ ಊಟಕ್ಕೆ ಕೊಡು, ಊಟ ಮಾಡಿ ಸಾಲಿಗೆ ಹೋತಾನ.
ನೀವು ಕೆಲ್ಸಿಗೆ ಹೋಗ್ತಮ್ಮ, ಕೆಲ್ಸಿಗೆ ಹೋಗ್.
ನಾ ಕೆಲ್ಸಿಗೆ ಹೋಗ್ತೀನಿ ನೋಡ್ಯವ. ಹಾ.
ಏನಾಗ್ಯದ ಹೇಳ ಯವ್ವ. ಅಣ್ಣಾರ ಏನು ಹೇಳಲ್ಲ, ನೀರ್ ಹೇಳಿ ಏನಾಗ್ಯದ?
ನನಗ ಗೊತ್ತಿದ್ದಿತ್ತಲ್ಲ ತಮ್ಮ, ಮೊನ್ನೆ ಗೌಡ್ರ ಬಲ್ಲಿ ರೊಕ್ಕ ತಗದು ನಿನಗ ಸಾಲಿಗೆ ತುಂಬ್ಯಾರ.
ನಾ ಬ್ಯಾಡ ಬ್ಯಾಡ ಅಂದ್ರು ನನಗ ಸಾಲಿ ಕಲಿಸಿದ್ದೇವ, ಸಾಕ್ ನನಗ. ಅಣ್ಣ ಒಬ್ಬನೇ ಎಟ್ಟ ದುಡಿಬೇಕು?
ಹಂಗ್ಯಾಂಗ ತಮ್ಮ, ಸಾಲಿಗೆ ರೊಕ್ಕ ತಗದು ತುಂಬ್ಯಾರ, ನೀ ಸಾಲಿಗೆ ಹೋಗು.
ಬ್ಯಾಡ ಯವ್ವ ಸಾಕು, ಅಣ್ಣನು ಬಾಳ ದುಡ್ಲಿಗತ್ತಾನ, ಹುಟ್ಟದ ನೋಡ್ಲಗತ್ತೀನಿ. ಒಂದಿನ ಸಾಲಿ ಕಲ್ತಿಲ್ಲ ಅವ, ಬರೇ ದುಡಿಯೋದ್ ಮಾಡ್ಲಗತ್ತಾನ. ನನಗ್ ಸಾಲಿ ಕಲಿಸಿ ಏನ ಎಟ್ರ ಕಲಿಸ್ತೀರಿ, ಸಾಕ್ ನನಗ.
ಏ ನಾನ್ ನಿಮ್ಮ ಅಣ್ಣ ಕೂಡಿ ದುಡ್ದು ದೇಣೆ ಮುಟ್ಟಿಸ್ತೇವು, ನೀ ಚಂದ ಸಾಲಿ ಕಲಿತಮ್ಮ.
ಅವ ಎಟ್ಟ ದುಡಿತೀರಿ? ಆ ಅಣ್ಣನು ದುಡ್ದು ದುಡ್ದು ಸ್ವರ್ಗ್ಯಾನ. ನೀನು ನಿನಗ ಆರಾಮ್ ತಪ್ಪಲತ್ತ ಎರಡ್ ದಿನಕ್ಕೊಮ್ಮ. ನೀ ಸುಮ್ಕೊಂಡ್ರು ಮನ್ಯಾಗ, ನಾ ಅಣ್ಣ ಇಬ್ರು ಕೂಡಿ ಕಿಶಿನ್ ದುಡ್ದು ಕಿಶಿಂದ ಎಲ್ಲಾ ದೇಣೆ ಮುಟ್ಟಿಸ್ತೀವಿ, ಬಡ ಬಡ ದೇಣೆ ಮುಟ್ತದ.
ಒಬ್ಬನಿಗೆ ಹೆಂಗ್ ನಡೀತದ ತಮ್ಮ? ನಾನು ಹೋದಂದ್ರ ಸಾವ್ಕಾರ ಬಲ್ಲಿ ಯಾವಾಗಾರ ಒಂದ್ ಆತು ಅಂತ ಹೇಳಿ ನಾನು ಮಾಡ್ಲಾಕತ್ತೀನಿ. ಅದು ಒಂದೇ ಎಟ್ಟು ಬಡ್ದಾಡ್ಬೇಕು.
ಅದಕ್ಕಲ್ಲೇ ನಾ ಏನ್ ಹೇಳ್ತೀನಿ, ಸಾಲಿ ಸಾಕು. ನಾನು ಸಾಲಿ ಬಾಳ ಕಲ್ತಿದ್ದೆ, ಈಗ ಸಾಲಿ ಕಲ್ಸ ಸಾಕ್ ನನಗ. ಅಣ್ಣ ಕೂಡ ನಾನು ದೋಂತಿಗೆ ಹೋಗ್ತೀನಿ, ನೀ ಮನ್ಯಾಗ ಕೊಂಡ್ರು ಅಡಿಗೆ ಮಾಡ್ಕೋತ ಸುಮ್ಮ.
ಏಪ ನೀ ಹ್ಯಾಂಗ ಮಾಡ್ಬೇಡಪ್ಪ, ಸಾವ್ಕಾರಲ್ಲಿ ಸಾಲ ತೆಗೆದ್ ಕಸಿಂದ ನಿನ್ಗ ತುಂಬ್ಯಾರ, ನೀ ಚಂದ ಸಾಲಿ ಕಲಿ.
ಸಾಕ, ಎಟ್ಟ ದುಡಿತೀರಿ ನಿಮ್ ನನ್ನ ನನಗ ನೋಡೋದಾಗಲ್ಲ ಈಗ ಹೇಳತ್ ನಾ. ನೀ ಸುಮ್ಮ ಮನ್ಯಾಗಿರು, ನಾ ಸಾಲಿ ಬಿಟ್ಟು ಕಿಶಿಂದ ದುಡ್ಲಿಕ್ ಹೋತ.
ಇರ್ಲೇವ್, ಹಂಗ ಮಾಡ್ಲಿಕ್ ಹೋಗ್ಬೇಡ, ನೀ ಶಾಣೆ ಅಲ್ಲ ತಮ್ಮ, ನೀ ಸುಮ್ ಸಾಲಿ ಕಲಿ.
ಯವ್ವಾ, ಊಟಕ್ಕೆ ಏನ್ ಮಾಡಿ ತೊಂಬ.
ಹೋತಮ್ಮ.
ಹತ್ ಹತ್ ನನಗೆ ಹೊಸ ಹೋಗ್ಯದ ಬಾಳ.
ಹಸುವಾಗ್ಯದ.
ಹಾ, ಯಾಕ ಇವತ್ತು ಕಾರುಣ್ಯದ ಹೋಳಿಗೆ ಏನು ಮಾಡಿಲ್ಲ ಏನು?
ಅಯ್ಯ ತಮ್ಮ, ಗಿರ್ನ್ಯಾಗ ಹೋಗಿ ಎರಡ್ ದಿನ ಆಯ್ತು, ಗೋಧಿ ಬೈದು ಇಟ್ಟು ಬಂದೀನಿ, ಲೈನೇ ಇಲ್ಲ.
ನನಗ ಗೊತ್ತಾಗ್ಯದ ತಗೋಯವ, ಬಾಳ ಹೆರಣದ. ನಾನು ಸಾಲಿ ಬಿಡ್ತೀನಿ, ಬಿಟ್ಟು ನಾನು ಕೆಲ್ಸಿಗೆ ಹೋಗ್ತೀನಿ.
ಹಂಗ ಮಾಡ್ಬೇಡ ತಮ್ಮ, ಊರ್ದ ರೊಕ್ಕ ತೆಗೆದು ಸಾಲಿ ಹಚ್ಚಾನ, ನೀ ಹಂಗ ಮಾಡ್ಲಿಕ್ ಹೋಗ್ಬೇಡ, ನೀ ಸಾಲಿ ಕಲಿ ತಮ್ಮ, ಇನ್ನೊಂದ್ ವರ್ಷ ಆದ.
ಸಾಕ್ಯವ ಸಾಲಿ ಕಲ್ತಿದ್ದು. ನಾ ಹೋತ ಅಣ್ಣನು ಕೂಡ ಮತ್ತೆ ಹಿಂಗೆ ಎರಡು ದಿನ ಕಷ್ಟ ಪಡೋಣ ನಾವು.
ನಾವ ಕೂಡ ಹೈರಾಣಾಗಿ ಮಾಡ್ಕಿಸಿಂದ ಏನಾರ ಮಾಡಿ ಮುಟ್ಟಿಸ್ತೇನೆ, ನೀ ಸುಮ್ ಸಾಲಿಗೆ ಹೋಗು. ಹಂಗ ಮಾಡ್ಬೇಡಯಪ್ಪ, ಇದೊಂದ್ ವರ್ಷ ಆದಾಯ್ತು.
ಬೇಡವ, ನನ್ನ ಕೈಲಿ ನೋಡೋದಾಗಲ್ಲ ಆಗ್ಯದ, ಬೇಡ, ನಾ ಹೋತ.
ಹಂಗ ಮಾಡ್ಬೇಡ ತಮ್ಮ, ಹೇಳೋದ್ ಮಾತು ಕೇಳು.
ಯವ್ವ, ಅಕ್ಕ ಫೋನ್ ಹಚ್ಚಾಳ.
ಏ ತಮ್ಮ, ಎತ್ತ ಏನತ್ತ ನೋಡು.
ಹಲೋ ಅಕ್ಕ,
ಹಲೋ ತಮ್ಮ.
ಆರಾಮಿದ್ದೆ ಅಕ್ಕ?
ಆರಾಮ ನೀ ತಮ್ಮ?
ಹ್ಞೂ, ನಾನು ಎಲ್ಲರ ಆರಾಮಿದ್ದೆ ನೋಡಕ್ಕ.
ಏನ್ ಹಚ್ಚಿರಪ್ಪ?
ಏನಿಲ್ಲ ಅಕ್ಕ, ಇವತ್ತ ಕಾರುಣ್ಯ ಅದಲ್ಲ, ಅದಕ್ಕ ಅವ್ವ ಹೋಳಿಗೆ ಮಾಡ್ಯಾಳ, ಹಾಲ ಹೋಳಿಗೆ ಉಳ್ಳಕತ್ತಿದಕ್ಕ.
ಹಿಂಗ ತಮ್ಮ?
ಹ್ಞೂ ಅಕ್ಕ.
ಅಣ್ಣ ಎಲ್ಲಾಗೇನಪ್ಪ?
ಅಣ್ಣ ಕೆಲ್ಸ ಏನಕ್ಕ?
ಹಿಂಗ ಬರನ ಹೇಳಪ್ಪ, ಅವರು ಜಗಳ ಮಾತಾಡ್ತಾರ
ಯಾರಕ್ಕ?
ನಮ್ಮ ಮನ್ಯಾನವರು.
ಹ್ಞೂ ಅಕ್ಕ.
ಮತ್ತ ಬಂದು ಕರ್ಕೊಂಡ್ ಹೋಗಾಕ
ಹಿಂಗಕ್ಕ?
ನೋಡಪ್ಪ.
ಯವ್ವ.
ಆಯ್ತಕ್ಕ, ಹೇಳ್ತೀನಿ ತಗೋ ಅಕ್ಕ ನಾ.
ನೀವರೆಲ್ಲ ಆರಾಮಿದ್ದೀರಲ್ಲ?
ಹ್ಞೂ ಅಕ್ಕ, ಎಲ್ಲ ಆರಾಮಿದ್ದೆ ತಗೋ ಅಕ್ಕ.
ಯಪ್ಪ ಹೇಳಪ್ಪ, ನೀ ಬರನ ಎಷ್ಟೊತ್ತಿರ ಮನ್ಯಾಗ ಜಗಳ ಮಾಳ ಮಾಡ್ಲಕತ್ತಾರ,
ಹ್ಞೂ ಅಕ್ಕ.
ನಂಗ ನಿಂದ್ರದಾಗಲ್ಲ.
ಯವ್ವ, ಏನಾಯ್ತು ತಮ್ಮ?
ಹ್ಞೂ ಅಕ್ಕ.
ಹಲೋ, ಹ್ಮ್ ನೀ ಹೇಳ್ಬೇಕು ಬರ್ನ
ಆಯ್ತಕ್ಕ.
ಯವ್ವ, ಏನಾಯ್ತು?
ಅಣ್ಣಾಗ.
ಆಯ್ತಕ್ಕ, ಬರೋಣ ಹೇಳ್ತೀನಿ ತಗೋ ಅಕ್ಕ.
ಹಾ ಹಾ ಹೇಳಪ್ಪ.
ಹ್ಞೂ ಅಕ್ಕ.
ಆಯ್ತು ಸರಿ, ಇಡ್ಲಿ.
ಹ್ಞೂ ಅಕ್ಕ.
ಏನಾಗ್ಯದ ತಮ್ಮ ನಿಮ್ಮ ಅಕ್ಕ ಏನೋ ಇರ್ಲಿಕತ್ತೀಳಲ್ಲ?
ಏನಿಲ್ಲವ, ಆಗ ಹಬ್ಬಕ್ ಬರ್ತಾಳತ್ತ ಕರ್ಲಿಕ್ ಬಾ ಅಂತ ಹೇಳಗತ್ತಳ, ಅದೇ ಹ್ಞೂ ಅಂದಿನ.
ಹ್ಞೂ, ನಿಮ್ಮ ಮಾಮ ನಿಮ್ಮ ಜಗಳ ತಗದಾನೇನು?
ಆ ಇಲ್ಲವ, ಏನು ಏನ್ ಜಗಳ ತೆಗ್ದಿಲ್ಲ, ಮನಾರ್ ಚಲೋ ಇರತ್ ಗಂಡ ಹೆಂಡತಿ. ಅದೇ ಹಬ್ಬಕ್ಕ ಕರ್ಲಿಕ್ ಬಾ ಅಂದಾರ, ಅದೇ ಕರ್ಲಿಕ್ ಹೊಂಟಿದ.
ನೀ ಸುಳ್ಳು ಸುಳ್ಳು ಹೇಳ್ಬೇಡ ನೋಡ್ ನನ್ ಮುಂದ.
ಇಲ್ಲ ಯಾವ ಮನಾರ ಆರಾಮ ಅದಾವ್ರ, ಅವ್ರಿಗೆ ಏನಾಗ್ಯದ?
ಹ್ಮ್.
ಉಂಡು ತಿಂದ ಆರಾಮಾರ ತಗೋರು, ನೀ ಆರಾಮಿರು, ಹಬ್ಬಕ್ ಬರ್ತಾಳ ತಕ್ಕ ಕರ್ಕೊಂಡ್ ಬರ್ತೇವೆ ಹೋಯ್.
ನಿಮ್ಮ ಅಣ್ಣಗೆ ಯಾಕೆ ಕೇಳಕತ್ತಿರ ತಮ್ಮ?
ಏನಿಲ್ಲವ, ಅಣ್ಣ ಆರಾಮೇನತ್ತ ಕೇಳಗತ್ತಳು, ಆರಾಮೇನಂತ ಹೇಳಿನಿ.
ಸುಳ್ಳು ಹೇಳ್ಬೇಡ.
ಇಲ್ಲ ಯಾವ ಖರೇನ ಯಾಕೆ ಸುಳ್ಳು ಹೇಳಕ್ ಹೋಲಿ? ಅಕ್ಕ ಮನಾರ ಆರಾಮ ಆತು, ಆ ಮನೆ ಆರಾಮ ಅಂತ ಹೇಳೋದಿಲ್ಲ.
ಬರೇ ನೀ ಸುಳ್ಳು ಹೇಳ್ತಿಪ್ಪ. ಅವ ಬಾ ತಿರ್ಸಟ್ಟನ ಮನುಷ್ಯ.
ಇಲ್ಲ ಏನ್ ಮಾಡಿಲ್ಲ ಅತ್ತ ಎಲ್ಲ ಆರಾಮಾರ ತಗೋ, ಟೆನ್ಷನ್ ತಗೊಂಡಿ ಸುಮ್ಮನೆ ಅದು ಇದು ಊರ್ದ ಹಾಕೋತ ಅದು ಯಾಕೆ ಟೆನ್ಷನ್ ತಗೋತೀನಿ?
ನಿಮ್ಮ ಅಕ್ಕನ ಜೀವ ಬಾ ತಿತ್ತಾನ. ಸಾಕ್ ಸಾಕಾಗ್ಯದ ನೋಡ್ ಹಳ್ಯಾನ ಕಾಲಾಗ.
ಮನ ಆರಾಮ ಅಂತ ಹೇಳಿದಕ್ಕೆ ಫೋನ್ದಾಗ ಏನೇ ಹೇಳಲ್ಲ.
ಅದಕ್ಕೆ ನಿಮ್ಮ ಅಣ್ಣ ಕೇಳಾಕಿ ಅಂಜಿ ನೀನು.
ಆ ಅಣ್ಣ ಆರಾಮೇನ ಅಂತ ಕೇಳ, ಯಾವ ದೌಂತಿ ಹೋತಾನ ಹೇಳಾತನಂತ ಕೇಳ.
ಹಾ, ನೀ ತಿಪ್ರಿ ಹೇಳಕತ್ತಿ ಹೇಳ, ನನಗೆ ಗೊತ್ತ, ಸುಮ್ ಕುಂದ್ರ ನೀ. ಆಯ್ತಮ್ಮ, ಊಟ ಮಾಡ್ಕೇಶನ್ ನೀ ಸಾಲಿಗೆ ಹೋಗು, ನಾನು ಹೋತ ಕೆಲ್ಸಿಗೆ.
ಆಯ್ತಾ ಹೋಗ್ತೀನಿ ತಗೋ. ಹನ್ನೊಂದು ಅವೊಂದು ಭಾಳ ಹೇರಣದ ಕಾಣ್ತದ, ಭಾಳ ಕಷ್ಟ ಪಡ್ಲತ್ತಾರ. ಅಕ್ಕಂದು ಬೇರೆ ಹಿಂಗೆ ಆಗ್ಯದ, ಮಾಮ ಹೊಡ್ದಾನ ಅಲ್ಲತ್ತಾಳ. ಬಂದು ಇನ್ ಕೂತಾಳ ಅಂದ್ರ ಅಣ್ಣ ಒಬ್ಬನೇ ಏನು ದುಡ್ದು ಮುಟ್ಟಿಸ್ತಾನೆ ಎಲ್ಲ. ಭಾಳ ಹೇರಣದ. ಈಗ ನಾನು ಸಾಲಿ ಕಲಿಯ ಸಾಕೈತಿ. ಈಗ ನಾನು ಏನ್ರ ದುಡ್ದು ಕಿಶಿಂದ ಒಂದೆರಡು ಸಾಲ ಮುಟ್ಟಿಸ್ತಾ ಅಣ್ಣ ಕೈ ಕೈ ಹೆಲ್ಪ್ ಆತ್ ಒಂದ್ ಜರ ಸಾಕು ಈಗ ಸಾಲಿ ಕಲ್ತಿದ್ದು.
ಯಾಕೋ ಸಿದ್ದಪ್ಪನ ಮನೆಗೆ ಹೋಗಿದ್ ಏನಾಯ್ತು?
ಹೋಗಿದ್ ಗೌಡ್ರ, ಬರೇ ಮುದುಕಿ ನೆವನಿ ಹೇಳ್ತಾಳ್ರಿ, ರೊಕ್ಕ ಕೊಡೋದಿಲ್ಲ ಏನು. ಈ ಸಲ ಮನಿಗೆ ಹೋಗ್ ನಡ್ರಿ.
ಹಾ, ಮತ್ತ ಮೂರ್ ತಿಂಗಳಾಯ್ತು ಮಗ, ನೀನ್ ಒಟ್ಟ ಮನಿಗೆ ಹೋಗಿಲ್ಲ, ಅವ್ರ ಹಿಂಗೆ ಮಾತಾಡೋರು ಈಗ.
ಬರೇ ನೆವನಿ ಹೇಳತ್ತಾರಿ.
ಬಾ ಅಂತಂದ್ರ ಏನ್ ಮಗ?
ಇಲ್ರಿ, ಇನ್ನೊಂದ್ ಎರಡ್ ದಿನ ಬಿಟ್ಟು ಕೊಡ್ತಾ ಅಂತ ಹೇಳತ್ತಾರಿ.
ಹಿಂಗಾದ್ರ ಅವ್ರೇನ್ ಮನ್ಯಾಂಗ ಕಾಣಿಸಲ್ಲ, ನಾನೇ ಬರ್ತಾನ ನಡೀನ.
ನಡ್ರಿ ಗೌಡ್ರ.
ಇನ್ ಏಸ್ ಮನಿ ಹಿಂಗ್ ಬಡ್ಡಿ ಗಂಟು ಮುಣಸೋ ತಗೊಂಡ್ ನಾವು ನಾವು ಚಪ್ಪಡಿ ಹೋಗ್ಬೇಕಾತ್ ತಲಿ ಮೇಲ.
ಹ್ಞೂ ರೀ, ಬರ್ರಿ ಗೌಡ್ರ. ಆಯ್ತು ಬರ್ರಿ ಗೌಡ್ರ.
ಮಾದೇ ಏನ್ ಮಾಡ್ಲತ್ತಾನ?
ಅಲ್ಲಿ ಒಳಗ ಹಾನ್ರಿ ಗೌಡ್ರ.
ಸುಮ್ ಹೆಚ್ಚಕ್ಕ ಮಂದಿರ್ಲಿ, ಅವನಿಗೊಬ್ಬನ ಕರ್ಯಾನು. ಮಾದ್ಯಾ, ಏ ಮಾದ್ಯಾ,
ಏನ್ರಿ ಗೌಡ್ರ?
ನಡಿಯ ಇವ್ರ ಮನಿಗೆ ರೊಕ್ಕಿ ಹೋಗಾನು.
ಹಂಗೆ ಬರ್ಲ್ರಿ, ಬಡಿ ತೊಗೊಂಬರ್ಲ್ರಿ.
ಬಡಿಗೆ ಏನ್ ಬೇಡ, ಸುಮ್ ಬಾಯಿ ಮಾತಿಲ್ ಹೇಳ್ ಬರೋನು. ಹಣ ಇಲ್ಲ ಅಂದ್ರ ಆಮೇಲೆ ಆದಲ್ಲ ಮಿಕ್ಕಿದ್ದು.
ನಡ್ರಿ ನಡ್ರಿ.
ಹಾ ಹೋಗನ್ರಿ ಬಾ.
ಮಾಲಕ್ರ, ಕೆಲಸ ಎಲ್ಲ ಮುಗ್ದದ್ರಿ, ಮತ್ ನಾಳೆಗ್ ಸಂತೆ ಅದ, ಪಗಾರ ಕೊಡ್ರಿ.
ಏಸವ ಆಳ ನೀನ್ ಏಸವ?
ಆರ್ ಆಳ್ ಅವ್ರಿ ಮಾಲಕ್ರ, ಮೂರ್ ಸಾವಿರದ ಆರ್ನೂರು ರೂಪಾಯಿ ಆತದ್ರಿ.
ಏಯ್, ಮೂರ್ ಸಾವಿರದ ಆರ್ನೂರು ರೂಪಾಯಿ ನನ್ ಬ್ಲಾಕ್ ಇಲ್ಲ ನೋಡೋಣ. ಒಂದ್ ಸಾವಿರ ರೂಪಾಯಿ ಕೊಡ್ತಾ ಸಂತಿಗೆ ಕೊಡ್ತಾಕ, ಮುಂದಿನ ವಾರನಾಗ ಕೊಡ್ತಾ.
ಇಪ್ಪ ಮಾಲಕ್ರ, ಸಂಘ ತುಂಬಾ ಅದದ್ರಿ, ನಾಳೆಗ್ ಸಂಘ ಅದ್ರಿ.
ಏ, ಸಂಘ ಪಿಂಗ ಇವೆಲ್ಲ ಹೇಳ್ಕೊತ ಕೂತ್ರ ನನ್ನ ಬ್ಲಾಕ್ ಮುಂದಿನ ವಾರ ಅನ್ಕೊಂಡು ದಂದಾಗ ಬರ್ಬೇಡ ನೀ.
ಇಪ್ಪ ಮಾಲಕ್ರ, ಹಂಗ ಮಾಡ್ಬೇಡ್ರಿ. ಸಂತಿ ಪೂರ್ತಿಯಾಗ ಎಟ್ಟ ಒಟ್ಟು ಕೊಡ್ರಿ, ಮತ್ ಮುಂದಿನ ವಾರದಾಗ ಕೊಡಾಕತ್ತೀರಿ.
ಆಯ್ತಾಯ್ತು.
ನಾಳೆಗ್ ಸಂಘ ಒಂದ್ ತುಂಬಬೇಕಾಗ್ಯದ, ಮಾಲಕರ ಪಗಾರ ಒಟ್ಟು ಕೊಡ್ಲಿಲ್ಲ, ಬರೀ ಸಾವಿರ ಕೊಟ್ಟು ಕಳ್ಸ್ಯಾರ. ಸಂಘ ಹೆಂಗ್ ತುಂಬದತ್ತ, ಏನ್ ಹೈರಾಣ ಬತ್ತಪ್ಪ.
ಸಾವ್ಕಾರ್ನಲ್ಲಿ ದಗದಕ್ ಹೋಗಿದ ಒಂದ್ ವಾರ ಆಯ್ತು. ಮತ್ತೇನದ ರೊಕ್ಕ ಕೊಟ್ಟ ನಾವ ಸಂತಿ ಪುರ್ತಕ್ಕೆ ಹ್ಯಾಂಗ್ ಮಾಡ್ದೆ ಸಂಗ್ ಕಟ್ಟದದ.
ಮಾಲಕ ಸಾವಿರ ರೂಪಾಯಿ ಕೊಟ್ಟು ಕಳ್ಸದ, ನಾಳೆಗ್ ಸಂಘ ಒಂದಾದ, ಹ್ಯಾಂಗ್ ತುಂಬೋದು ಏನ್ ಸುದ್ದಿ. ಆ ಗೌಡ ನಾಳೆ ಮನುಷ್ಯನು ಮನಿಗೆ ಬಂದು ಹೊಲಗತ್ತನಂತ ಭಾಳ ಹೈರಾಣ ಅದಪ್ಪ ಹಿಂಗ.
ಯಾಕ ತಮ್ಮ ಹಿಂಗೆ ಕೂತೀವಿ, ಏನಾಯ್ತು?
ಏನೂ ಇಲ್ಲವ, ಸುಮ್ ಕೂತಿದ. ನಾಳೆಗ್ ಸಂಘ ಒಂದ್ ಆದತಿ, ಮತ್ ವಾರ ತನ ಕೆಲ್ಸಿಗೆ ಹೋಗಿದ, ಮಾಲಕ ರೊಕ್ಕ ಕೊಡ್ಲಿಲ್ಲ, ಬರೀ ಸಾವಿರ ರೂಪಾಯಿ ಕೊಟ್ಟು ಕಳ್ಸ್ಯಾರ. ಅದಕ್ಕಲ್ಲಿ ಚಿಂತೆ ಆಗ್ಬಿಟ್ಟದವ, ನಾಳೆಗ್ ಸಂಘ ಒಂದ್ ತುಂಬದದ, ಅದಕ್ಕಲ್ಲಿ ಹಿಂಗ್ ಕೂತಿದ್ ನೋಡು.
ನನಗ ಸಂತಿ ಪುರ್ತನೆ ದೋನ್ಶೆನೆ ಕೊಟ್ರ ತಮ್ಮ, ಯಾಕ ದಿಂಗ್ ಹೊರ್ದ್ ಕೂತೀವಿ? ಏನಾರ ಕಡಾಕಟ್ಟ ಮಾಡಿ ಸಂಘ ತುಂಬ್ತ, ಚಿಂತೆ ಮಾಡಿದ್ರ ಬರ್ತದ.
ಒಂದ್ ದಿನ ಎರಡ್ ದಿನ ಏನ್ ಆಯವ, ವಾರಕ್ಕೊಮ್ಮೆ ಸಂಘ ಇದ್ದಾಳಿ ಇದೇ ಪರಿಸ್ಥಿತಿನೇ ಅದ ನಮ್ದು. ನನಗರೆ ತಲಿ ಔಟಾಗಿ ಬಿಟ್ಟದ ನೋಡವ ಈ ಸಂಗಿನ ಕಾಲಾಗ.
ನೀ ಏನ್ ಚಿಂತೆ ಮಾಡ್ಬೇಡ ತಮ್ಮ, ಭೀಮನ ಮನಿಗ್ ಹೋತ, ಭೀಮನ ಮನಿಗ್ ಹೋಗಿ ಒಂದಿಟ್ಟು ಸೋಮಂದು ಸಂಘ ಕಟ್ತತ. ನೀ ಚಿಂತೆ ಮಾಡ್ಬೇಡ, ಅದ್ರ ಚಿಂತೆ ಬಿಡು ನೀ. ಏ ತಮ್ಮ, ಊಟ ಮಾಡಕತ್ತಿ ಹೇಳ, ನಾ ಭೀಮನ ಬಲ್ಲಿ ಹೋಗಿ ರೊಕ್ಕ ಇಸ್ಕೊಂಡ್ ಬಂದೀನಿ ಕಟ್ಲಕ್ಕ ಸಂಗಿ.
ಸಂಘ ತುಂಬಲ್ಕ ಇಸ್ಕೊಂಡ್ ಬಂದಿದೇವ.
ಹ್ಮ್, ಇಸ್ಕೊಂಡ್ ಬಂದೀನಿ, ಊಟ ಮಾಡಿ ಹೇಳು.
ಅವ್ರಿಗೆ ಯಾವ್ದಾರು ಕಡ ಇಸ್ಕೊಂಡ್ ಬಂದಿದ್ ಕುಡಿಬೇಕಲ್ಲವ ನಾಳೆಗೆ.
ಮತ್ ಹೋಗೋದ್ ಸಾವ್ಕಾರ ಬಲ್ಲಿ ದಗದಕ್ ಹೋಗಿರ್ತಾವಲ್ ಕೊಡ್ತಾರ, ಮೊನ್ನೆ ಸಂತಿ ಹೋಗೋದು ಮತ್ ನೋಡು.
ಆಯ್ತು ತೋ ಯವ್ವ, ಹೆಂಗ ಆದಂಗ ಆತದ.
ಹ್ಮ್.
ನಡಿ, ಊಟ ಮಾಡೋಣ ನಡಿ.
ಬಾ ಉಣಾನ, ಉಳುಕುರ್ತ ಬಾ ನೀನು.
ಮಾಲಕ್ರ.
ವಾ.
ಮಾಡೋದ್ ಆಗ್ಯದ್ರಿ, ಛತ್ರಿ ತೋತಿದಲ್ರಿ.
ಛತ್ರನ್ ಬ್ಯಾಡ, ಬಾ ಹೋಗೋಣ ಹಂಗೆ.
ನಡ್ರಿ.
ರೊಕ್ಕ ಕೊಡ್ರ ಸಾಕಾಗ್ಯದ. ಛತ್ರಿ ಗಿತ್ರಿ ಅನ್ಕೋತ ಕೂತೇವ ಅಂದ್ರ ಕರಿಯ ಮಗನಿಗೆ.
ಸಿದ್ದಪ್ಪ, ಸಿದ್ದಪ್ಪ.
ಯಾಕ್ರಿ
ಯಾಕೋ ಮಗನ ರೊಕ್ಕ ತಗೊಂಡ್ ಎಷ್ಟ್ ದಿನ ಆಯ್ತು? ಒಂದ ಎರಡ ಮೂರ್ ನಾಲ್ಕು ತಿಂಗಳ ಅಲ್ಗೋತು, ಬಡ್ಡಿನೂ ಇಲ್ಲ ಗಂಟನೂ ಇಲ್ಲ.
ಯಪ್ಪ ಗೌಡ್ರ, ಹಂಗಿಲ್ರಿ, ಇನ್ನ ಒಂದ್ ತಿಂಗಳ ತಾಳ್ರಿ, ನಿಮ್ ರೊಕ್ಕ ನಿಮ್ ಕೊಡ್ತೇವ್ರಿ ಬಡ್ಡಿ ಗಂಟ ಎಲ್ಲಾ ಕೂಡಿಸಿ. ಯಾಕ ಯಾವ ಹೇಳು.
ಕುರ್ತಾ ತಗೋರಿ ನಿಮ್ ಗೌಡ್ರ ನಿಮ್ ರೊಕ್ಕ.
ತಾಳಕ್ ಬಂದಿಲ್ಲ ನಾವ್ ಇಲ್ಲಿ, ನಿಮ್ ಕಷ್ಟ ದಿನ ಒಬ್ರು ಹೇಳ್ತೀರಿ, ನಮ್ ಹೊಟ್ಟೆ ತುಂಬಬೇಕಲ್ಲ ಇಲ್ಲಿ. ನಮ್ದೇನ್ ಮಾತಾಡ್ದಲ್ಲ, ಸುಮ್ ಬಡ್ಡಿ ಏರ್ ಕಟ್ರಿಲ್ಲ, ನಾವ್ ಹೋತೇವು.
ಗೌಡ್ರ ಹಂಗಿಲ್ರಿ, ಇನ್ನ ಒಂದ್ ತಿಂಗಳ ದೇಡ್ ತಿಂಗಳ ತಾಳ್ರಿ ನೀವು, ನಿಮ್ ರೊಕ್ಕ ಬಡ್ಡಿ ಗಂಟ ಎಲ್ಲಾ ಕೂಡೆ ಕೊಟ್ಟು ಬಿಡ್ತೇವ್ರಿ ಗೌಡ್ರ.
ಏ ಆಗಲ್ಲ ಆಗಲ್ಲ, ಈ ಬಡ್ಡಿಯರ್ ಕೂಡ್ರಿ ಒಂದು ಗಂಟ್ರ ಕೂಡ್ರಿ ಒಂದು.
ಗೌಡ್ರ ಅದೆಲ್ಲ ನಿಮ್ ಮನ್ಷ್ಯಾರ ಬಂದಿರತ್ರಿ ಮನಿಗೆ, ಅವು ಹೇಳ್ಯಾಳ್ರಿ, ಇನ್ನ ಒಂದ್ ನಾಲ್ಕು ದಿನ ತಾಳ್ರಲ್ಲ ಕೊಡ್ತೇವ್ರಿ ನಿಮ್ ರೊಕ್ಕ.
ಏ ತಾಳ ಮಾತು ಇಲ್ಲಿಗ.
ಗೌಡ್ರ, ಇವ ನಿಮ್ಮ ಹಣೆ ಅಲ್ರಿ, ನೀವು ತೋತೀರ ಬರಾಬರ್ರಿ ಇವನಿಗೆ.
ಯಪ್ಪ ಅಣ್ಣ ಹಿಂಗ್ಯಾಕ ಅಣ್ಣ?
ಹಂಗ ಮಾಡ್ಬೇಡ ಏತಮ್ಮ,
ರೊಕ್ಕ ಕೊಡ್ರಿ ರೊಕ್ಕ.
ಕೊಡ್ರಿ. ಎಷ್ಟ್ ಸಲ ಬರ್ಬೇಕು ಮನಿ?
ಹಂಗ ಮಾಡ್ಬೇಡ ಬಿಡ್ರಿ. ಹೇಳ್ರಿ ಗೌಡ್ರ ಒಂದ್ ಜರ. ಗೌಡ್ರ ಒಂದ್ ಎರಡ್ ದಿನ ತಾ ತೋರಿ, ನಿಮಗ ಕೊಡ್ತೇವ್ರಿ ನಾವ್ ಬಡ್ಡಿ ಗಂಟ ಕುಡಿಯಕರೆ ಒಂದ್ ನಾಲ್ಕ್ ದಿನ ತಾಡ್ರಿ ಗೌಡ್ರ.
ತಾಳದ ಹೆಂಗ ಬೈ?
ಸಂಗಿಗೆ ರೊಕ್ಕ ಇಟ್ಟದತ್ತಮ್ಮ, ಅವೇ ರೊಕ್ಕ ಕೊಡೋಣ ಗೌಡ್ರಿಗೆ ಬಿಡತ್ ಹೇಳ್ರಿ ಗೌಡ್ರ.
ಅವೇ ಕೊಡ್ತೀಯವ?
ಮತ್ ಏನ್ ಮಾಡತ್ತಮ್ಮ ಇನ್ನು ಕೊಡು.
ಯಾಕಾಗಲ್ಲ ಆಯ್ತು ಕೊಡಾನು.
ಹ್ಮ್
ಕೊಡ್ಬೇಕೇ ಆಗ್ತದಮ್ಮ, ನಾನು ರೊಕ್ಕ ಇಲ್ಲ ಏನು?
ಆಯ್ತು ತೋರಿ ಗೌಡ್ರ, ಕೊಡ್ತೇವ್ರಿ.
ಬಿಡತ್ ಹೇಳ್ರಿ ಗೌಡ್ರ.
ಏ ಬಿಡ್ರ,
ನಮ್ ಗೌಡ್ರ ಹೇಳ ಬಿಡ್ಲಿತ್ತಿದೇವ್, ರೊಕ್ಕ ಕೊಡ್ರಿ.
ಎತ್ತಮ್ಮ ಹಿಡಿ ರೊಕ್ಕ ಕೊಡು ಅವ್ರಿಗೆ ಅನ್ಸಿ.
ಆಯ್ತು ತೋರಿ ಗೌಡ್ರ.
ಅಲ್ಲೇ ನಮ್ಮ ಮನುಷ್ಯನ್ ಕೈ ಕೊಡು.
ಆಯ್ತು ತೋರಿ.
ಗೌಡ್ರ, ಒಂದ್ ತಿಂಗಳಿನವ್ರಿ.
ಮುಂದಿನ ತಿಂಗಳ ಕರೆಕ್ಟ್ ಕರೆಕ್ಟ್ ತಂದು ಮನಿ ಕಟ್ರಿ.
ಯಾಕಾಗಲ್ದಾಕ್ರಿ ಗೌಡ್ರ.
ನೋಡ್ರಿ ಹೋಗೋಣ.
ಯವ್ವ, ಸಂಘ ತುಂಬ್ಲಕ್ ತಂದು ಇಟ್ಟದ ರೊಕ್ಕ ಗೌಡಕ್ ಕೊಟ್ಟಿ, ಮತ್ತ ಮುಂದ್ ಸಂಘ ಹೆಂಗ್ ತುಂಬದೇವ?
ಏನಾರ ಮಾಡೋದ ತಮ್ಮ, ಇನ್ ಏನ್ ಮಾಡೋದು? ಅವು ಕೊಟ್ಟೆ ಗುಣ ಐತಿಲ್ಲ, ಹೋಗ್ಲಿ ಆ ಕಡೆ ಕಿರಿಕಿರಿ.
ಮತ್ತ ಮುಂದ್ ಸಂಘ ಎದರ್ಲಿ ತುಂಬದೇವ ಈಗ?
ಏನ್ ದೇವ್ರ ಮಾಡ್ದಂಗ ಮಾಡ್ಕೊತ ಹೋಗೋಣ, ಮತ್ತೆ ಏನ್ ಮಾಡೋದು?
ಆಯ್ತು, ಹೆಂಗ ಆದಂಗ ಆತದ.
ಹ್ಮ್ ಮತ್ ಹೋಗೋದ್ ಹಂಗೆ.